ಇವತ್ತು ಸಾಯಂಕಾಲ ಇಲ್ಲಿ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಲಿಮಿಟಲ್ಲಿ ಒಂದು ಅಂಡರ್ ಕನ್ಸ್ಟ್ರಕ್ಷನ್ ಬಿಲ್ಡಿಂಗಲ್ಲಿ ಕೆಲವು ಲೇಬರ್ ಕೆಲಸ ಮಾಡ್ತಾಯಿದ್ರು. ಅವರ ಮಧ್ಯದಲ್ಲಿ ಜಗಳ ಆಗಿದೆ. ಆ ಜಗಳದಲ್ಲಿ ಮೂರು ಜನಕ್ಕೆ ಸೀರಿಯಸ್ ಇಂಜರಿ ಆಗಿ ಡೆತ್ ಆಗಿದೆ ಮತ್ತು ಒಬ್ಬರು ಇಂಜರಿ ಆಗಿದೆ, ಅವರು ಹಾಸ್ಪಿಟಲಲ್ಲಿ ಅಡ್ಮಿಟ್ ಇದ್ದಾರೆ. ಈಗ ಇದಕ್ಕೆ ಸಂಬಂಧಪಟ್ಟಾಗಿ ನಾವು ಇಲ್ಲಿ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಕೇಸ್ ರಿಜಿಸ್ಟರ್ ಮಾಡಿದ್ದೀವಿ ಮತ್ತು ಈಗ ನಾಲ್ಕು ಟೀಮ್ ಮಾಡಿದ್ದೀವಿ ಬೇರೆ ಬೇರೆ. ಆದಷ್ಟು ಬೇಗ ಆರೋಪಿ ಪತ್ತೆ ಮಾಡಿ ಇನ್ವೆಸ್ಟಿಗೇಷನಲ್ಲಿ ಮುಂದೆ ಯಾರ್ಯಾರ್ದು ಅದರಲ್ಲಿ ಜಗಳ ಮಾಡಿಕೊಂಡು ಕೆಲವು ಆರೋಪಿ ಅವರು ಅಲ್ಲಿಂದ ತಪ್ಸ್ಕೊಂಡು ಹೋಗಿದ್ದಾರೆ, ಅವರು ಪತ್ತೆ ಮಾಡಿಕೊಂಡು ಮುಂದಿನ ಕ್ರಮ ತಗೊಳ್ತೀವಿ.
ಸರ್, ಏನು ರೀಸನ್ ಸರ್ ಈ ತ್ರಿಬಲ್ ಮರ್ಡರ್
ಹಾಸ್ಪಿಟ್ಲಲ್ಲಿ
ಈ ಅದರಲ್ಲಿ ಅವ್ರದ್ದು ಮಧ್ಯದಲ್ಲಿ ಜಗಳ ಆಗಿದೆ ಅಂತ ಅಷ್ಟು ನಮಗೆ ಗೊತ್ತಾಗಿದೆ ಈ ಪ್ರೈಮಾ ಫೇಸಿ.
ಆಗಲಿಕ್ಕೆ?
ಮತ್ತು ಅವರು ಇಂಜರ್ಡ್ ಒಬ್ಬರು ಇದ್ದಾರೆ, ಅವರು ಹಾಸ್ಪಿಟಲ್ ಇದ್ದಾರೆ, ಅವರ ಟ್ರೀಟ್ಮೆಂಟ್ ನಡೀತಾ ಇದೆ. ಒಮ್ಮೆ ಅವರು ಟ್ರೀಟ್ಮೆಂಟಿಂದ ಪ್ರಾಪರ್ ಆದ ನಂತರ ನಾವು ಡೀಟೇಲ್ ಆಗಿ ಅವ್ರ ಕಡೆಯಿಂದ ಮಾಹಿತಿ ತಗೊಳ್ತೇವೆ ಯಾಕೆ ಜಗಳ ಆಗಿದೆ.
ಅಂದ್ರೆ ಈಗ ಹಾಸ್ಪಿಟ್ಲಲ್ಲಿರೋರು
ಅವ್ರ ಕಂಡೀಷನ್ ಹೇಗಿದೆ ಸರ್?
ಅವರು ಡಾಕ್ಟರ್ ಹೇಳಿದ್ರು ಪರವಾಗಿಲ್ಲ, ಬಟ್ ಮತ್ತೊಮ್ಮೆ ಸ್ಕ್ಯಾನಿಂಗ್ ಮಾಡಬೇಕಂತ ಹೇಳಿದರು ಡಾಕ್ಟ್ರಿಗೆ. ಜಸ್ಟ್ ನಾವು ಕೂಡ ವಿಸಿಟ್ ಮಾಡಿದ್ದೀವಿ ಹಾಸ್ಪಿಟ್ಲಿಗೆ. ಸೊ ಎಲ್ಲಿ ನಿಯರ್ ಬೈ ಫೆಸಿಲಿಟೀಸ್ ಇದೆ ಅಲ್ಲಿ ಅವ್ರಿಗೆ ಶಿಫ್ಟ್ ಮಾಡಿ ರೆಫ್ ಮಾಡಿಕೊಂಡು ಟ್ರೀಟ್ಮೆಂಟ್ ಕೊಡಿಸೋ ವ್ಯವಸ್ಥೆ ಕೂಡ ಮಾಡ್ತಾ ಇದ್ದೀವಿ.
ಸರ್, ಇವರೆಲ್ಲ ಎಲ್ಲಿಯವರು ಸರ್?
ಮಾತಾಡೋಂಥ ಕಂಡೀಷನ್ ಇರಲಿಲ್ಲ ಸರ್.
ಇವರು ಮೂಲತಃ ಬಿಹಾರ ರಾಜ್ಯವರು.
ಸರ್, ಅದೇ ಇವರೆಲ್ಲ ಒಂದೇ ಕಟ್ಟಡದಲ್ಲಿ ಕೆಲಸ ಮಾಡ್ತೀರಾ ಹೇಗೆ ಸರ್?
ಇಲ್ಲ, ಇದರಲ್ಲಿ ಕೆಲವು ಜನ ಈ ಬಿಲ್ಡಿಂಗಲ್ಲಿ ಕೆಲಸ ಎಲ್ಲಿ ಇನ್ಸಿಡೆಂಟ್ ನಡೆದಿದೆ ಅಲ್ಲೇ ಕೆಲಸ ಮಾಡ್ತಾಯಿದ್ರು, ಕೆಲವು ಜನ ಬೇರೆ ಕಡೆ ಕೆಲಸ ಮಾಡ್ತಾಯಿದ್ರು. ಇವತ್ತು ಅವರು ಹಬ್ಬಕ್ಕೋಸ್ಕರ ರಜೆ ಇಟ್ಟು ಅದಕ್ಕೋಸ್ಕರ ಅವರು ಕೆಲಸದಲ್ಲಿ ಕೆಲಸ ಮಾಡ್ತಾ ಇರಲಿಲ್ಲ, ಅಲ್ಲೇ ರೂಮಲ್ಲಿ ಎಲ್ಲಿ ವಾಸ ಮಾಡ್ತಾರೆ ಅಲ್ಲೇ ಇದ್ದರು. ಮತ್ತು ಅವರು ಬೇರೆ ಯಾರು ಉಳಿದವರು ಬೇರೆ ಸೈಟಲ್ಲಿ ಕೆಲಸ ಮಾಡಿದ್ರು ಅವ್ರಿಗೂ ಕೂಡ ಅಲ್ಲೇ ಕರೆಸಿದ್ರು.
ಯಾರನ್ನಾದ್ರೂ ಸೆಕ್ಯೂರ್ ಮಾಡಿದ್ದೀರಾ ಸರ್?
ಇಲ್ಲ, ಈಗ ನಮ್ಮ ಟೀಮ್ಸ್ ಹೋಗಿದ್ದಾವೆ, ಪತ್ತೆ ಮಾಡ್ತಾ ಇದ್ದೀವಿ, ಆದಷ್ಟು ಬೇಗ ಪತ್ತೆ ಮಾಡ್ತೀವಿ.
ಸರ್, ಎಷ್ಟು ಜನ ಪಾರ್ಟಿ ಮಾಡ್ತೀರಾ ಏನಾದ್ರು ಮೇಲ್ನೋಟ?
ಅದು ಈಗ ಇವರು ನಾಲ್ಕು ಜನ ಇದ್ದರು ಪ್ಲಸ್ ಬೇರೆ ಮೂರು ಜನ ಇದ್ರು ಈಗ ಗೊತ್ತಾಗಿದೆ. ಬಟ್ ಈಗ ಡೀಟೇಲ್ ಆಗಿ ವೆರಿಫೈ ಮಾಡಬೇಕಾಗುತ್ತೆ, ಯಾಕಂದರೆ ಅವ್ರು ಯಾರು ಒಬ್ಬರು ಇಂಜರ್ಡ್ ಇದ್ದಾರೆ, ಅವರು ಟ್ರೀಟ್ಮೆಂಟ್ ತೊಗೊಳ್ತಾ ಇದ್ದಾರೆ. ಟ್ರೀಟ್ಮೆಂಟ್ ತೊಗೊಂಡ ನಂತರ ನಮಗೆ ಫರ್ದರ್ ಡೀಟೇಲ್ಸ್ ಸಿಗ್ಬೋದು.
ಈ ದಿವಸ ಸಾಯಂಕಾಲ ಫೋರ್ ವಾಲ್ಸ್ ಅವೆನ್ಯೂ ಅಂತ ಒಂದು under construction apartment complex, around fourteen storied apartment complex, Sarjapur police station ಲಿಮಿಟ್ಸಲ್ಲಿ ಬರುವಂಥ ಒಂದು ಈ ಬಿಲ್ಡಿಂಗು. ಇಲ್ಲೇ ಸಾಯಂಕಾಲ ನಮಗೆ ಒಂದು ಫೋನ್ ಮುಖಾಂತರ ಗೊತ್ತಾಗುತ್ತೆ, ಈ ರೀತಿ ಒಂದು ಮರ್ಡರ್ಸ್ ಆಗಿದ್ದಾವೆ ಅಂತ ಹೇಳ್ಕೊಂಡ್ಬಿಟ್ಟು ನಮಗೆ ಫೋನ್ ಬಂದಿದೆ. ಆ ಬೇಸಿಸ್ ಮೇಲೆ ಇಮಿಡಿಯೇಟ್ ಆಗಿ ನಮ್ಮ ಆಫೀಸರ್ಸ್ ಬರ್ತಾರೆ, ನಾವು ಎಲ್ಲರೂ ಕೂಡ ಬಂದಿದ್ದೀವಿ. ತಿಳ್ಕೊಂಡಿದ್ದು ಮೇಲೆಲ್ಲ ಸ್ಪಾಟ್ ಎಲ್ಲ ವಿಸಿಟ್ ಮಾಡಿ ನೋಡಿದಾಗೆ ಗೊತ್ತಾಗಿದೆ ಏನಂತಾರೆ, ಟೋಟಲ್ ಮೂರು ವ್ಯಕ್ತಿಗಳದ್ದು ಡೆತ್ ಆಗಿದೆ. ಬೇಸಿಕ್ಲಿ ಇವರು ಪ್ಲಂಬಿಂಗ್ ಸ್ಲ್ಯಾಶ್ ಬೇರೆ ಕನ್ಸ್ಟ್ರಕ್ಷನ್ ವರ್ಕರ್ಸ್ ಅಂತ ಇದ್ದಾರಂತ ನಮಗೆ ಈಗ ಪ್ರಿಲಿಮಿನರಿ ಮಾಹಿತಿ ಗೊತ್ತಾಗಿದೆ. ಮೂರು ಜನರದ್ದು ಡೆತ್ ಆಗಿರೋದು ಮಾಹಿತಿ ಕೂಡ ಗೊತ್ತಾಗಿದೆ. ಒಬ್ಬ ರಾಧೇಶ್ಯಾಮ, ಒಬ್ಬ ಅಂಶುಲು, ಮತ್ತೆ ಇನ್ನೊಬ್ಬ ದೀಪು ಅಂತ ಮೂರು ಜನ ಇದ್ದಾರೆ. ಈ ಮೂರು ಜನರದ್ದು ಇನ್ನೂ ಡೀಟೇಲ್ ಆಗಿ ಮಾಹಿತಿ ತೆಗಿಬೇಕಾಗಿದೆ. ಇವರು ಒರಿಜಿನಲಿ ಫ್ರಮ್ ಬಿಹಾರ್ ಅಂತ ಅದನ್ನು ಕೂಡ ತಿಳಿದು ಬಂದಿದೆ. ಆ ಬೇಸಿಸ್ ಮೇಲೆ ಇದನ್ನ ಮಾಡಿದ್ದು ಏನು ಅಂತಂದ್ರೆ, ಬ್ಯಾಕ್ಗ್ರೌಂಡು ಇವತ್ತು ಈ ಹೋಲಿಯ ಪ್ರಯುಕ್ತ, ಹೋಲಿ ಹಬ್ಬದ ಪ್ರಯುಕ್ತ ಇಲ್ಲಿ ಮೂರು ದಿವಸ ಈ ಕನ್ಸ್ಟ್ರಕ್ಷನ್ ವರ್ಕರ್ಸ್ಗೆ, ಲೇಬರರ್ಸ್ಗೆ ಎಲ್ಲರಿಗೂ ರಜೆ ಕೊಟ್ಟಿದ್ದಾರೆ ಈ ಕನ್ಸ್ಟ್ರಕ್ಷನ್ ಸೈಟ್ ಅವರು. ಇದಕ್ಕೆ ಇನ್ಚಾರ್ಜ್ ಇದ್ದವರು ಕೂಡ ಅವರು ಕೂಡ ರಜೆಗೆ ಹೋಗಿದ್ದಾರೆ. ಈ ರಜೆ ಮಧ್ಯದಲ್ಲಿ ಈ ಮೂರೇನು ಪ್ಲಂಬರ್ಸ್ ಏನು ಇವರೆಲ್ಲರೂ ಕೂಡಿ ಒಂದು ಪಾರ್ಟಿ ಇಟ್ಕೊಂಡಿದ್ದಾರೆ. ಪಾರ್ಟಿ ಅಂತಂದರೆ ಅಷ್ಟೇ ಲೋಕಲ್ ತಮ್ಮ ಫ್ರೆಂಡ್ ಸರ್ಕಲ್. ಇನ್ನೊಂದು ಮೂರಿಂದ ನಾಲ್ಕು ಜನ ಇವರೇನಿದ್ದಾರೆ ಅವರು ಡೆತ್ ಆದವರು ಇನ್ನೊಂದು ಕಡೆ ಕನ್ಸ್ಟ್ರಕ್ಷನ್ ಸೈಟ್ಸ್ ದೊಡ್ಡ ಕನಾಲಿ ಅಂತ ಏನಿದೆ ಅಲ್ಲಿಂದ ಬಂದಿದ್ದಾರೆ ಅಂತ ಅದನ್ನು ಹೇಳ್ತಾ ಇದ್ದಾರೆ. ಅದನ್ನು ವೆರಿಫೈ ಮಾಡಬೇಕಾಗಿರುತ್ತೆ. ಅವ್ರು ಇಲ್ಲಿ ವರ್ಕರ್ ಇದ್ದಾರೋ ಅಥವಾ ಅಲ್ಲಿ ವರ್ಕರ್ ಅದನ್ನು ವೆರಿಫೈ ಮಾಡಬೇಕಾಗಿದೆ. ಅವರು ಫೋನ್ ಮಾಡಿ ಕರೆಸ್ತಾರೆ, ಇವತ್ತು ಮಧ್ಯಾಹ್ನ ಇಲ್ಲೇ ಡ್ರಿಂಕ್ ಪಾರ್ಟಿ ಮಾಡೋಕೆ ಅಂತ ತಿಳ್ಕೊಂಡ್ಬಿಟ್ಟು ಕರೆಸಿ ಶುರು ಮಾಡಿದ್ದು. ಒಬ್ಬ ವ್ಯಕ್ತಿ ಯಾರು ಇದರೊಳಗೆ ಅಕ್ಯೂಸ್ಡ್ ಇದ್ದಾರೆ, ಅವರ ಸಿಸ್ಟರ್ ಜೊತೆಗೆ ಇನ್ನೊಬ್ಬ ಯಾರು ಡಿಸೀಸ್ಡ್ ಇದ್ದಾನೆ, ಅವ್ರದ್ದೇನೋ ಫೋನ್ ಮುಖಾಂತರ ಮಾತುಕತೆ ಏನೋ ಆಗಿದ್ದು ಅಂತ ಈ ವಿಷಯದ ಬಂದಮೇಲೆ ಜಗಳ ಶುರು ಆಗಿದ್ದು. ಆ ಬೇಸಿಸ್ ಮೇಲೆ ಜಗಳ ಬೆಳೆದು ಅತಿರೇಕಕ್ಕೆ ಹೋಗಿ ಅಲ್ಲಿರುವಂಥ ಒಂದು ರಾಡ್ ಏನಿರ್ತವೆ ಕನ್ಸ್ಟ್ರಕ್ಷನ್ ಸೈಟ್ ಇರುವಂಥ ಒಂದು ರಾಡು ಮತ್ತು ಬಾಟಲ್ಗಳನ್ನು ಬಳಕೆ ಮಾಡಿಬಿಟ್ಟು ಅವರು ಹೊಡೆದಿದ್ದಾರೆ. ಟೋಟಲ್ ಮೂರು ಜನ ಲೇಬರರ್ಸ್ದು ಡೆತ್ ಆಗಿದೆ. ಇಬ್ಬರು ಅಲ್ಲೇ ಮೇಲೆ ಇದ್ದಾರೆ ಥರ್ಡ್ ಫ್ಲೋರಲ್ಲಿ, ಒಬ್ಬೊಂದು ಬಾಡಿ ಕೆಳಗಡೆ ಇನ್ನೂ ಜೀವಿತ ಇದ್ದ ಅವನು. ಆ್ಯಂಬುಲೆನ್ಸ್ ಬಂದಾಗ ಅದು ಆ್ಯಂಬುಲೆನ್ಸ್ ಒಳಗಡೆ ಹಾಕೋಕ್ಕಿಂತ ಮುಂಚೆನೇ ಡೆತ್ ಆಗಿತ್ತು. ಅವನು ಕೂಡ ಇಲ್ಲೇ ಇದೆ. So total three bodies murder ಆಗಿದ್ದು ನಮಗೆ ಇವತ್ತು ಇದು ಗೊತ್ತಾಗಿದೆ. ಇಮಿಡಿಯೇಟ್ಲಿ ನಾವೆಲ್ಲ ಸ್ಪಾಟ್ ವಿಸಿಟ್ ಮಾಡಿದ ನಂತರ ಈಗ ನಮಗೆ ಯಾರು ಮಾಡಿದ್ದು ಏನು ಅಂತ ಒಂದು ಪ್ರಿಲಿಮಿನರಿ ಇದೆ, ಮಾಹಿತಿ ಇದೆ. ಆ ಬೇಸಿಸ್ ಮೇಲೆ ಈಗ ನಮ್ಮ ಒಂದು ನಾಲ್ಕು ತಂಡಗಳನ್ನು ನಾವು ರಚನೆ ಮಾಡಿದ್ದೀವಿ. ಈಗ ನಮ್ಮ ಇನ್ಸ್ಪೆಕ್ಟರ್ ಅತ್ತಿಬೆಲೆ, ಹೆಬ್ಬಗೋಡಿ, ಜಿಗಣಿ ಮತ್ತು ಸೂರ್ಯ ಸಿಟಿ ನಾಲ್ಕು ಇನ್ಸ್ಪೆಕ್ಟರ್ಸ್ಗೆ ನಾವೊಂದು ಸ್ಪೆಸಿಫಿಕ್ ಆಗಿ ಕೆಲಸ ಕೊಟ್ಟಿದ್ದೀವಿ. ಆದಷ್ಟು ಬೇಗ ವಿದಿನ್ ಫ್ಯೂ ಅವರ್ಸ್ ನಾವು ಇದನ್ನು ಯಾರು ಇದನ್ನು ಮಾಡಿದ್ದಾರೆ ಅವರಿಗೆ ಸೆಕ್ಯೂರ್ ಮಾಡುವಂಥ ಒಂದು ನಮಗೆ ಒಂದು ಕೆಲಸ ಇದೆ, ಅದನ್ನು ಇಮಿಡಿಯೇಟ್ ಮಾಡ್ತೀವಿ.
ಸರ್, ಮೃತರೆಲ್ಲರೂ ಹೊರಗಡೆ ಅವರೇ ಸರ್, ಬೇರೆ ಎಲ್ಲೋ ಕನ್ಸ್ಟ್ರಕ್ಟ್ ಮಾಡ್ತಾರೆ ಅಲ್ಲಿನವರ?
ಮೃತರು ಮತ್ತು ಅಕ್ಯೂಸ್ಡು ಎಲ್ಲರೂ ಕೂಡ ಬಿಹಾರ್ ಮೂಲದವರು ಅಂತ ಕ್ಲಿಯರ್ ಆಗಿ ಗೊತ್ತಿದೆ.
ಅಲ್ಲ ಸರ್,
ಅಲ್ಲ ಅಲ್ಲ ಅಲ್ಲ, ಈ ಸೈಟ್
ಅಲ್ಲ, ಬೇರೆ ಕಡೆ
ಇಲ್ಲಿ ಇಲ್ಲಿ ಇಲ್ಲಿ
ಅವರ
ಕೆಲಸ ಮಾಡ್ತಾ ಇದ್ದಾರಾ?
ಕೆಲಸ ಮಾಡೋರು ಎಷ್ಟು ಜನ ಇದ್ದಾರೆ ಸರ್ ಮತ್ತೆ ಹೊರಗಡೆ?
ಬೇರೆ ಸೈಟ್ ಅವರ?
ಅದನ್ನೇ ಹೇಳ್ತಾ ಇರೋದು. ಮೃತದವರು ನಮ್ಗೆ ಈಗ ಮಾಹಿತಿ ಸಿಕ್ಕಿದ ಪ್ರಕಾರ ಅವರು ಇನ್ನೊಂದು ಸೈಟ್ ಅಲ್ಲಿ ಕೆಲಸ ಮಾಡ್ತಿದ್ರು ಅಂತ ಅದೇ ಹೇಳಿದೆ. ದೊಡ್ಡ ಕನಾಲಿ ಅಂತ ಹೇಳಿದ್ರಲ್ಲ, ಅಲ್ಲಿ ಇದ್ ಅಲ್ಲಿಂದ ಬಂದಿದ್ರು ಇವ್ರ ಜೊತೆಗೆ ಪಾರ್ಟಿ ಮಾಡೋಕೆ ಅಂತ ಒಂದು ಮಾಹಿತಿ. ಅದನ್ನು ವೆರಿಫೈ ಮಾಡ್ಬೇಕು.
ಸರ್, ಬಿಹಾರದ ಎಲ್ಲಿ ಅವರಂತೆ ಸರ್?
ಅದನ್ನ ಅದ್ರದ್ದು ಡೀಟೇಲ್ಸ್ ತಗೋಬೇಕಾಗಿದೆ. ಅವ್ರು ಲೇಬರ್ ಕಾಂಟ್ರಾಕ್ಟರ್ಸ್ ಏನೋ ಬರಬೇಕಾಗಿದೆ, ಅವರು ತಿಳ್ಕೊಂತೀವಿ ಅದನ್ನ.
ಅಂದರೆ ಹೋಳಿ ಆಡಿದ್ರ ಬರೀ ಪಾರ್ಟಿ ಮಾಡಕ್ ಬಂದ್ರ ಸರ್?
ಪಾರ್ಟಿ ಹೋಲಿ ಪ್ರಯುಕ್ತ ರಜೆ ಇದೆ ಇವ್ರಿಗೆಲ್ಲ, ಆದ್ರೆ ಹೋಲಿ ಆಡಿಲ್ಲ ಇವರು. ಹೋಲಿಯ ಹಬ್ಬದ ಸಂದರ್ಭದಲ್ಲಿ ಅವರು ಪಾರ್ಟಿಯನ್ನ ಇವರು ಡ್ರಿಂಕ್ಸ್ ಮಾಡಿ ಪಾರ್ಟಿ ಮಾಡುವಂಥದ್ದು. ಅಲ್ಲಿ ಮೇಲೆ ನಾವು ನೋಡಿದಾಗೆ ಕಿಚನ್ ಒಂದಿದೆ, ಅಲ್ಲಿ ಅಡಿಗೆ ಮಾಡಿ ಅದು ಇವತ್ತು ಎಲ್ಲ ಚೆಲ್ಲಾಪಿಲ್ಲಿ ಆಗಿದೆ ಕಿಚನ್ ಕೂಡ.
ಇಲ್ಲ
ಸೊ ಅಲ್ಲಿ ಕಿಚನ್ ಅಲ್ಲಿ ಒಂದು ಕಡೆ ಆಗಿರೋದು, ಇನ್ನೊಂದು ರೂಮ್ ಅಲ್ಲಿ ಏನ್ ಪಾರ್ಟಿ ಮಾಡಿದ್ರು ಅಲ್ಲಿ ಆಗಿರೋದು. ಟೋಟಲ್ ಅಲ್ಲಿ ಹೊಡೆದಾಟ ಆಗಿರೋದು. ಅವರು ಟೋಟಲ್ ಏಳರಿಂದ ಎಂಟು ಜನ ಇದ್ರು ಒಳಗಡೆ, ಅದ್ರೊಳಗಡೆ ಮೂರು ಜನ ಡೆತ್ ಆಗಿದೆ. ಇಲ್ಲಿ ಯಾರು ಇದ್ದವ್ರು ಇದ್ರು, ಇಲ್ಲಿ ಕನ್ಸ್ಟ್ರಕ್ಷನ್ ಮಾಡ್ರು ಅವರು ಹೊಡೆದಿರಬಹುದು ಅಂತ ಒಂದು ನಮಗೆ ಶಂಕೆ ಇದೆ.
ಸರ್, ಈಗ ಯಾರಾದರೂ ಸಿಕ್ಕಿದಾರಾ ಸರ್ ಈ ಪಾರ್ಟಿ ಮಾಡಿ?
ನಡೀತಾ ಇದೆ. ಅದನ್ನ ಆದಷ್ಟು ಬೇಗ ನಾವು ಬೆಳಗ್ಗೆ ಅವರಿಗೆ will give you the information.